ಶ್ರೀ ಶಂಕರಾಚಾರ್ಯರ ಜಯಂತ್ಯೋತ್ಸವ ಧಾರ್ಮಿಕ ಆಚರಣೆಯ ಜೊತೆಗೆ ಸಮಾಜಮುಖಿ ಕಾರ್ಯ. ನಾರಾಯಣರಾವ್ ವೈದ್ಯ. ನಗರದ ಶಾರದಾ ದೇಗುಲದಲ್ಲಿ ರವಿವಾರದಂದು ಸನಾತನ ಧರ್ಮದ ಪ್ರವರ್ತಕನಾದ ಜಗದ್ಗುರು ಶ್ರೀ ಶಂಕರಾಚಾರ್ಯರ ಜಯಂತ್ಯೋತ್ಸವ ಕಾರ್ಯಕ್ರಮದ ಶ್ರದ್ಧಾಭಕ್ತಿಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಶೃಂಗೇರಿ ಪೀಠದ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಸನ್ಯಾಸತ್ವ ಪಡೆದ ಸುವರ್ಣ ಮಹೋತ್ಸವದ ಅಂಗವಾಗಿ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ನಗರದ ವಿನಾಯಕ ರಕ್ತ ಪರೀಕ್ಷಣಾ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಜಿ ವೆಂಕಣ್ಣ ತಂಡದವರಿಂದ ಉಚಿತ ರಕ್ತ ಪರೀಕ್ಷಾ ಶಿಬಿರ ನಡೆಸಲಾಯಿತು. ಸಮಾರಂಭವನ್ನು ಧರ್ಮಾಧಿಕಾರಿ ನಾರಾಯಣರಾವ್ ವೈದ್ಯ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿ, ಶೃಂಗೇರಿಯ ಉಭಯ ಜಗದ್ಗುರುಗಳ ಅನುಗ್ರಹದ ಮೇರೆಗೆ ವರ್ಷವಿಡೀ ಸಮಾಜಮುಖಿ ಕಾರ್ಯವನ್ನ ನಡೆಸುತ್ತಾ ಬರಲಾಗಿದ್ದು, ಈ ಹಿಂದೆ ಬಡ ಮಹಿಳೆಗೆ ವಿವಾಹಕ್ಕಾಗಿ ಮಾಂಗಲ್ಯವನ್ನ ಕಲ್ಪಿಸಲಾಗಿತ್ತು. ಇಂದು ಸಾರ್ವಜನಿಕವಾಗಿ ಉಚಿತ ರಕ್ತ ತಪಾಸಣಾ ಶಿಬಿರವನ್ನ ನಡೆಸಲಾಗಿದ್ದು, ಒಂದೂರ ಎಂಬತ್ತಕ್ಕೂ ಅಧಿಕ ಫಲಾನುಭವಿಗಳು ರಕ್ತದ ಗ್ರೂಪ್, ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ತೂಕ ಹಾಗೂ ಎತ್ತರದ ಮಾಹಿತಿಯನ್ನ ಪ್ರಮಾಣ ಪತ್ರದೊಂದಿಗೆ ಫಲಾನುಭವಿಗಳಿಗೆ ಕಲ್ಪಿಸಲಾಗುತ್ತಿದೆ ಎಂದು ತಿಳಿಸಿದರು. ಹಾಗೆ ರಕ್ತ ಪರೀಕ್ಷಕ ಡಾಕ್ಟರ್ ಜಿ ವೆಂಕಣ್ಣ ಮಾತನಾಡಿ, ಶಂಕರ ಮಠ ಧರ್ಮ ಜಾಗೃತಿ ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮ ನಡೆಸುತ್ತಾ ಬಂದಿರುವುದು ಸ್ವಾಗತದಾಯಕ. ಇದರಿಂದ ಬಡವರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಇದಕ್ಕೂ ಪೂರ್ವದಲ್ಲಿ ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಪಾರಾಯಣ, ತೊಟ್ಟಿಲು ಸೇವೆ, ಪಾಲಕಿ ಉತ್ಸವ, ಸಮಾಜ ಮಕ್ಕಳಿಂದ ಧಾರ್ಮಿಕ ವೇಷಭೂಷಣ ಸ್ಪರ್ಧೆ, ಪ್ರತಿಭಾವಂತರಿಗೆ ಸನ್ಮಾನ ಇತರೆ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಶ್ರೀ ಶಂಕರಾಚಾರ್ಯರ ಜೀವನ ಮತ್ತು ಸಾಧನೆ ಕುರಿತು ವೇದಬಾಯಿ ಬಾಲಕೃಷ್ಣ ದೇಸಾಯಿ ಮಾತನಾಡಿದರು. ಶಾರದಾ ಶಂಕರ ಭಕ್ತ ಮಂಡಳಿ ಅವರಿಂದ ಭಜನೆ ಹಾಗೂ ಪೂಜಾ ಕಾರ್ಯಕ್ರಮಗಳನ್ನು ದೇವಸ್ಥಾನದ ಅರ್ಚಕ ಕುಮಾರ ಭಟ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಸ್ಥಾಯಿ ಸಮಿತಿ ಸದಸ್ಯರು ಹಾಗೂ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು.
ಎಲ್ಲರಿಗೂ ನಮಸ್ಕಾರ. ಗಂಗಾವತಿಯ ಶೃಂಗೇರಿ ಶಂಕರ ಮಠದ ಪರವಾಗಿ ಇವತ್ತು ಆದಿಗುರು ಶಂಕರಾಚಾರ್ಯರ ಒಂದು ಸಾವಿರದ ಎರಡುನೂರ ಮೂವತ್ತಾರನೇ ಜನ್ಮೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಜಯಂತ್ಯೋತ್ಸವ, ಶಂಕರ ಜಯಂತ್ಯೋತ್ಸವವನ್ನು ನಾವು ಕಳೆ ಕಳೆದ ಐವತ್ತು ಐವತ್ತೈದು ವರ್ಷಗಳಿಂದ ಆಚರಣೆ ಮಾಡ್ತಾ ಬಂದಿದ್ದೀವಿ. ನಮ್ಮ ಶೃಂಗೇರಿ ಶಂಕರ ಮಠ ಪ್ರಾರಂಭವಾದಾಗಿಂದ ಕಳೆದ ಆರು ವರ್ಷಗಳಿಂದ ಇಲ್ಲಿ ನಾವು ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ಸಾರಿ ವಿಶೇಷವಾಗಿ ನಮ್ಮ ಪರಮಪೂಜ್ಯ ಭಾರತೀ ತೀರ್ಥ ಮಹಾಸ್ವಾಮಿಗಳ ಸನ್ಯಾಸ ಸ್ವೀಕಾರದ ಐವತ್ತನೇ ವರ್ಷ ಸುವರ್ಣ ಮಹೋತ್ಸವ ಇರೋದ್ರಿಂದ ಅನೇಕ ಈ ವರ್ಷಗಳ ವರ್ಷ ಪೂರ್ತಿ ಈ ವ- ಈ ವರ್ಷ ಪೂರ್ತಿ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ನಮ್ಮ ಕಿರಿಯ ಸ್ವಾಮಿಗಳಾದ ವಿಧುಶೇಖರ ಸ್ವಾಮಿಗಳು ಆಜ್ಞೆ ಮಾಡಿದ್ದಾರೆ. ಅದೇ ರೀತಿ ಪ್ರತಿಯೊಂದು ಶಂಕರ ಮಠದಲ್ಲಿ ವಿಶೇಷವಾಗಿ ನಾವು ಸಾಮಾಜಿಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ. ಕಳೆದ ಹದಿನಾಲ್ಕರಂದು ಪರಮ ಪೂಜ್ಯ ಗುರುಗಳ ವರ್ಧಂತಿ ಆ, ದಿವಸ ನಾವು ಅತಿ ಹಿಂದುಳಿದ ಮಹಿಳೆಯ ಮಗಳ ಮದುವೆಗಾಗಿ ಮಂಗಳಸೂತ್ರಗಳನ್ನು ಶ್ರೀಮಠದ ಪರವಾಗಿ ಕೊಟ್ಟಿದ್ದು ಇದೆ. ಅದೇ ರೀತಿ ಆರೋಗ್ಯವೇ ಭಾಗ್ಯ ಎಂಬ ಒಂದೇ ಒಂದು ವಿಶೇಷ ಇದಕ್ಕಾಗಿ ನಾವು ಇವತ್ತೆಲ್ಲ ಸಾರ್ವಜನಿಕರಿಗೆ, ನಮ್ಮವರಿಗೆ ಎಲ್ಲರಿಗೂ ಆರೋಗ್ಯದ ತಪಾಸಣೆ ಶಿಬಿರವನ್ನು, ಉಚಿತ ತಪಾಸಣೆ ಶಿಬಿರವನ್ನು ನಾವು ಜಿ ವೆಂಕಣ್ಣ ಅವರ ತಂಡದವರ ಜೊತೆಗೂಡಿ ನಾವು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದನ್ನು ನೀವು ಎಲ್ಲರೂ ಸದುಪಯೋಗ ಮಾಡ್ಕೋಬೇಕು. ಸಾರ್ವಜನಿಕರು ಸದುಪಯೋಗ ಮಾಡಿಕೊಂಡ್ರೆ ನಮ್ಮ ಶ್ರಮ ಸಾರ್ಥಕವಾಗ್ತದೆ. ಗುರುಗಳ ನಾ ಈ ಸಂದರ್ಭದಲ್ಲಿ ಶೃಂಗೇರಿ ಪೀಠದ ಉಭಯ ಜಗದ್ಗುರುಗಳ ಪರಮಾನುಗ್ರಹ ಎಲ್ಲ ಆಸ್ತಿಕ ಜನರ ಮೇಲೆ ಇರಲಿ ಅಂತೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.